ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ನೋಡಿದ್ರೆ ನಮ್ಮ ಯಜಮಾನ್ರು ಆಮ್ಲೆಟ್ ಮಾಡ್ತಿದ್ರು. ಯಾಕೆ ಬಂದೆ ಒಳಗೆ, ಆಚೆ ಹೋಗಿ ಕೂತಿರು, ನಾನೆಲ್ಲ ತಗೊಬರ್ತೀನಿ ಅಂದರು. ಆದರೆ ನಮ್ಮ ಮನ್ಸು ತಡಿಬೇಕಲ್ವಾ, ಏನು ಮಾಡಿದ್ದಾರೆ ಅಂತ ನೋಡಿದೆ. ತೆಗೆದು ನೋಡಿದ್ರೆ ಕ್ಯಾರೆಟ್ ಹಲ್ವಾ. ನಿನ್ನೆ ತಾನೇ ಹೇಳ್ತಿದ್ದೆ ಇವ್ರ ಹತ್ರ ಕ್ಯಾರೆಟ್ ಹಲ್ವಾ ತಿನ್ನಂಗಾಗಿದೆ ಅಂತ. ಕ್ಯಾರೆಟ್ ಹಲ್ವಾ ಮತ್ತೆ ಆಮ್ಲೆಟ್ ಅಷ್ಟೇ ಅಲ್ಲ, ನನಗಿಷ್ಟ ಅಂತ ಟೊಮೊಟೊ ಗೊಜ್ಜು ಮತ್ತೆ ಅನ್ನನೂ ಕೂಡ ರೆಡಿ ಮಾಡಿದ್ರು. ತುಂಬ ಖುಷಿ ಆಯಿತು. ಅವ್ರ ಕೈಯಾರೆ ಬಡಿಸಿ ಕೊಟ್ಟರು ಕೂಡ. ಆಚೆ ವೆದರ್ ಚೆನ್ನಾಗಿದ್ದ ಕಾರಣ ರೀ ಆಚೆ ಊಟ ಮಾಡೋಣ ಅಂತ ಹೇಳ್ದೆ. ಇವರು ಸರಿ ಆಚೆ ಕುತ್ಕೊಂಡು ಊಟ ಮಾಡೋಣ ಅಂತ ಹೋಗಿ ಕುತ್ಕೊಂಡು ಇಬ್ಬರು ತಿಂದ್ವಿ. ಕ್ಯಾರೆಟ್ ಹಲ್ವಾ ಮಾತ್ರ ಸೂಪರಾಗಿ ಮಾಡಿದ್ರು.
ನಂಗೂ ಬೆಳಗ್ಗೆಯಿಂದ ಮನೆಯಲ್ಲಿ ಕೂತಿ ಕೂತಿ ಬೇಜಾರಾಗಿತ್ತು. ಮೇಡಮ್ ಅವರು ಬರೋದಕ್ಕೂ ಮುಂಚೆ ಅವರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಅಡುಗೆ ಮಾಡೋದಕ್ಕೆ ಹೋದೆ. ಮೊನ್ನೆಯಿಂದ ಕ್ಯಾರೆಟ್ ಹಲ್ವಾ ಬೇಕು ಅಂತ ಕೇಳ್ತಾ ಇದ್ಲು. ಯೂಟ್ಯೂಬ್ ಇದೆಯಲ್ಲ, ಅದ್ರಲ್ಲಿ ನೋಡ್ಕೊಂಡು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಸ್ವೀಟ್ ಕಮ್ಮಿ ಆಯಿತು ಅನಿಸ್ತು. ಮೇಡಮ್ ಅವ್ರಿಗೆ ಇಷ್ಟೇ ಸ್ವೀಟ್ ಇರಬೇಕಂತೆ. ಸೊ ನಾನು ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ಮೇಡಮ್ ಅವ್ರಿಗೆ ಇಷ್ಟ ಆಯಿತು. ಸಂಜೆನೆ ಊಟ ಎಲ್ಲ ಮುಗಿಸ್ತೋ ನಾವು.
ಇದೆಲ್ಲ ಮಾಡೋದನ್ನ ವೀಡಿಯೋ ಮಾಡೋದಕ್ಕೆ ಎಷ್ಟೆಲ್ಲ ಸರ್ಕಸ್ ಮಾಡಿದ್ದಾರೆ ಅಂತ ನೋಡಿ. ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂದರೆ, ಕ್ಯಾರೆಟ್ನ ಚೆನ್ನಾಗಿ ತುರ್ಕೊಳ್ಳಿ. ತುರ್ಕೊಂಡಾದ್ಮೇಲೆ ಬಾಣಲಿಗೆ ತುಪ್ಪ ಕಾಯಕ್ಕೆ ಇಡಿ. ತುಪ್ಪ ಕಾಯ್ದಾದ್ಮೇಲೆ ಡ್ರೈ ಫ್ರೂಟ್ಸ್ ಇರುತ್ತೆ ಅಲ್ವಾ, ಅದನ್ನ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅದೇ ತುಪ್ಪಕ್ಕೆ ತುರಿದಿರೋ ಕ್ಯಾರೆಟ್ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಹಾಲು ಹಾಕಿ ಸಕ್ಕರೆ ಎಷ್ಟು ಬೇಕಷ್ಟು ಹಾಕೊಂಡು ಫ್ರೈ ಮಾಡ್ತಾನೆ ಇರಿ. ನಿಲ್ಸಕ್ಕೆ ಹೋಗ್ಬೇಡಿ, ಯಾಕೆಂದರೆ ಒತ್ತೋ ಚಾನ್ಸಸ್ಸು ತುಂಬ ಇರುತ್ತೆ. ಪುಟ್ಟ ಮಗುವಂತೆ ನೀ ಮಾಡೋ ತುಂಟಾಟ ಅದ್ಯಾಕೋ ಹೃದಯಕ್ಕೆ ಬಲು ಇಷ್ಟ. ಮುದ್ದಾಗಿ ನೀ ನಗುತ್ತಾ ನಿಂತಿರಲು ದೂರ ಉಳಿಯುವುದು ಬಲು ಕಷ್ಟ. ಎಲ್ಲರ ದಿನ ಶುಭವಾಗಲಿ.